ಹಲೋ ನಮಸ್ಕಾರ ಸ್ನೇಹಿತರೆ, FD PublicYoutube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಚನ್ನರಾಯಪಟ್ಟಣ ತಾಲೂಕಿನ ಗಡಿ ಭಾಗವಾದ ಆನೆಗೊಳ ಗ್ರಾಮದ ಶ್ರೀ ಆದಿಚುಂಚನಗಿರಿ ಪ್ರೌಢಶಾಲೆ ಎರಡ್ ಸಾವಿರದ ಮೂರು ಹಾಗೂ ಎರಡ್ ಸಾವಿರದ ಆರನೇ ಸಾಲಿನ ಹಳೆಯ ವಿದ್ಯಾರ್ಥಿನಿಗಳ ಸಂಘದ ವತಿಯಿಂದ ಗುರುವಂದನಾ ಹಾಗೂ ಪುನರ್ಮಿಲನ ಕಾರ್ಯಕ್ರಮವನ್ನು ಚನ್ನರಾಯಪಟ್ಟಣ ತಾಲೂಕಿನ ನಂದಗೋಕುಲ್ ಹೋಟೆಲ್ನಲ್ಲಿ ಆಯೋಜಿಸಲಾಯಿತು. ಇದೇ ಸಂದರ್ಭದಲ್ಲಿ ನಿವೃತ್ತಿ ಹೊಂದಿದ ಪ್ರಾಂಶುಪಾಲರು ರಾಮೇಗೌಡರು, ಶಿಕ್ಷಕರುಗಳು ಶಿವಲಿಂಗೇಗೌಡರು, ಮಂಜುನಾಥ್, ಜಯರಾಮ್, ಮಂಜು, ಮಾಲಿಂಗಪ್ಪ, ಮಾದೇವಿ, ಜಯರಾಮ್, ಆಯೋಜಕರು ಹಾಗೂ ಹಿರಿಯ ವಿದ್ಯಾರ್ಥಿಗಳು ನಂದಿನಿ, ಮಂಜುನಾಥ್, ವಿಜಯ್, ಗೋಪಿ, ಉಷಾ, ಕಿರಣ್, ಇಂದುಮತಿ, ಪುನೀತ್, ಸುನಿಲ್, ಸಂತೋಷ್, ಶ್ವೇತಾ, ವಸಂತ್, ಸುಮಂತಿ, ಮೋಹನ್, ಚೈತ್ರ, ಸಂತೋಷ್ ಕುಮಾರ್, ಪಲ್ಲವಿ, ಶಿವಕುಮಾರ್, ಗೌರಿ, ಮಧು, ರೇಖಾ, ಪವಿತ್ರ, ತೇಜಸ್ವಿನಿ, ಅನಿತಾ ಇನ್ನಿತರ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ತುಂಬ ಒಳ್ಳೆಯ ರೀತಿಯಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಇದೇ ರೀತಿಯಲ್ಲಿ FD PublicYoutube ಚಾನಲ್ನ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ನೋಡಿ ಮಾತ್ರ ಮರಿಬೇಡಿ. ಧನ್ಯವಾದಗಳು.
ಸೇರದೆ ಹೋದರೆ ಅದು ಮುಚ್ಚೋಯ್ತದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಸಿದ್ರು ಸರ್ಕಾರ. ಹಿಂಗಾಯ್ತಾ ಇದೆ. ಇವತ್ತೇನಾಗಿದೆ, ಎಲ್ಲ ಈ ಕಾನ್ವೆಂಟ್ಗಳು ಬಂದ್ಬಿಟ್ಟು ನಮ್ಮ ಮಕ್ಕಳುಗಳನ್ನ ನಾವೇ ಯೋಚನೆ ಮಾಡೋದಾದರೆ, ಹೇಳಿದ್ರಲ್ಲ, ನಮ್ಮ ಮಕ್ಕಳನ್ನ ಆಸ್ತಿ ಮಾಡಿ, ಆಸ್ತಿ ಮಾಡೋಕ್ಕೋಸ್ಕರ ನಮ್ಮ ಆಸ್ತಿನೇ ಮಾರಿಬಿಟ್ಟು ಅಲ್ಲಿ ಕಳಿಸ್ತಾ ಇದ್ದೀವಿ ದುಡ್ಡು ಖರ್ಚು ಮಾಡೋಕ್ಕೆ. ಈ ಕಡಿಮೆ ಎಲ್ಲ ಫೀಸು ಒಂದು ಅಲ್ಲಿ ಏನಾಯ್ತದೆ ಅಂದರೆ, ಏ ಅವ್ರ ಮಕ್ಳು ಕಳಿಸ್ತಾವ್ರೆ, ನಾವ್ಯಾಕೆ ಕಳಿಸ್ಬಾರ್ದು, ಕಷ್ಟ ಇದ್ದರೂ ಕೂಡ ಆ ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸಿ. ಇವತ್ತು ಕನ್ನಡ ಭಾಷೆ ಭಾಳ ಇದ್ರ ಅಂಚಿನಲ್ಲೈತೆ. ಇನ್ನೇನು ಸ್ವಲ್ಪ ಇದರಲ್ಲಿ ಕನ್ನಡ ಇದೇ ಹೊರ್ಟೋಗ್ತದೆ, ಭಾಷೆನೇ ಹೊರ್ಟೋಗ್ತದೆ ಅಂತಕ್ಕಂಥ ಒಂದು ಇದಿದೆ. ಯಾಕೆ ಅಂತ ಹೇಳಿದರೆ, ಆ ಹಿಂದೆ ಈ ಹತ್ತೊಂಬತ್ತನೇ ಶ ಹತ್ತನೇ ಶತಮಾನದಿಂದ ಹತ್ತೊಂಬತ್ತನೇ ಶತಮಾನದವರೆಗೆ ಕನ್ನಡ ಬ ಭಾಷೆ ಸಮೃದ್ಧವಾಗಿ ಬೆಳೆದಿತ್ತು. ಕೊನೆ ಕೊನೆ ಬರ್ತಾ ನಿಂತೇ ಹೋಯ್ತು. ನೆಕ್ಸ್ಟ್ ಏನಪ್ಪ ಅಂದರೆ, ಈ ಮಹಾರಾಜರ ಇದರಲ್ಲಿ ಕೆಲಸಕ್ಕಿದ್ದಂಥ ಒಬ್ಬರು ಗೃಹಿಣಿ ಸಂಚಿ ಹೊನ್ನಮ್ಮ ಅಂತ, ಅವಳು ಒಂದು ಕಾವ್ಯ ಬರೀತಾಳೆ, ಅಧಿಪತಿಯ ಧರ್ಮ ಅಂತ. ಆ.
ನಮ್ಮ ಶಾಲೆ ಬೆಳೆದು ಬಂದಂಥ ರೀತಿಯನ್ನು ನಮ್ಮ ಎಲ್ಲ ಗುರುಗಳು ಹೇಳಿದರು. ಆ ಶಾಲೆ ರಾಮಗೌಡರು ಮೊದಲು ಪ್ರಯತ್ನ ಪಟ್ಟಿದ್ರು, ಒಂದು ಆದರ್ಶ ಸ್ಕೂಲು ಇಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಪ್ರಯತ್ನ ಪಟ್ಟಿದ್ರು, ಅದು ಆಗಲಿಲ್ಲ. ಆಮೇಲೆ ನಾವೆಲ್ಲ ಬಿ ಎಡ್ ಮುಗಿಸ್ತಾವ, ಏಯ್ಟಿ ಸೆವೆನಲ್ಲಿ ಬಿ ಎಡ್ ಮುಗಿಸ್ತಾವ. ನಮಗೆ ಮುಂದೆ ಉದ್ಯೋಗ ಏನಪ್ಪ, ಏನು ಮಾಡೋದು ಅಂತ. ಆಗ ನಾವು ಸು ಇಲ್ಲಿ ಚುಂಚನಗಿರಿ ಚನ್ನರಾಯಪಟ್ಟಣ ಐತಲ್ಲ, ಅಲ್ಲಿ ಅಲ್ಲಿ ಕೆಲಸ ಕೇಳಕ್ಕೆ ಅಂತ ಹೋದಾಗ, ಶ್ರೀಕಂಠ ಹತ್ರಕ್ಕೆ ಹೋದಾಗ ಅವು ಏ ಇಲ್ಲೇ ಒಂದೊಂದು ಪೋಸ್ಟ್ಗೆ ನಾಲ್ಕು ನಾಲ್ಕು ಜನ ನಾಲ್ಕು ನಾಲ್ಕು ಜನ ಅವರೇ, ಎಲ್ಲಿ ಮಾಡ್ತೀರೋ ನೀವು ಅಂತ. ಆಗಲ್ಲ ಪಕ್ಕದಲ್ಲಿ ಪ್ರಿನ್ಸಿಪಾಲ್ ಇದ್ರು ಶಿವರಾಮ್.
ಈ ಆನುಗಳ ಕಡೆಯಿಂದ ಸುಮಾರು ಮುನ್ನೂರು ನಾನ್ನೂರು ವಿದ್ಯಾರ್ಥಿಗಳು ಆ ಶಾಲೆಗೆ ಬರೋರು. ಎಷ್ಟು ಜನ? ಮುನ್ನೂರು ನಾನ್ನೂರು ವಿದ್ಯಾರ್ಥಿಗಳು ಬರೋರು. ಅವ್ರಿಗೆ ಹನ್ನೆರಡು ಸೆಕ್ಷನ್ ಇದ್ದಾಗ ಚನ್ನರಾಯಪಟ್ಟಣದಲ್ಲಿ ಅವ್ರುವೇ ನಮಗೆ ಈ ಆ ಕಡೆಯಿಂದ ಬರೋದು ಹೊರೆ ಕಡಿಮೆ ಆದ್ರೆ ಸಾಕಲ್ಲ ಅಂತ ಹೇಳ್ಬಿಟ್ಟು, ಬನ್ನಿ ಇಲ್ಲಿ ಜಯರಾಮ್, ನೀವು ಆನ್ಗಳಲ್ಲಿ ಒಂದು ಸ್ಕೂಲ್ ಓಪನ್ ಮಾಡಿಬಿಡಿ, ಚೆನ್ನಾಗಿ ನಡೀತದೆ ಅಂತ ಹೇಳಿ. ನಾವು ಸುಮ್ಮನೆ ಯೋಚನೆ ಮಾಡ್ದು, ನಾವು ಈಗ ಹೋಗಿ ಇಲ್ಲಿ ಬಿಲ್ಡಿಂಗ್ ಕಟ್ಟಿ ಜಾಗ ತಗೊಂಡು ಸ್ಕೂಲ್ ಮಾಡಾಯ್ತಾ ಅಂತ. ಹಾಗೆ ಆನ್ಗೋಳ ಸರ್ಕಲ್ಗೆ ಹೋಗೋದು ಬರೋದು, ರಾಮಗೌಡ ಜೊತೆ ಮಾತಾಡೋದು ಬರೋದು, ಹಿಂಗೇ ಮಾಡ್ತೀವಿ. ಈ ವೆಂಕಟಯ್ಯನವ್ರು ಇದ್ರಲ್ಲಿ ಪಾಪ, ಈ ನಮ್ಗೆ ಶಾಲೆ ಸ್ಥಳ ಕೊಟ್ರಲ್ಲ ಎರಡೂವರೆ ಎಕರೆ ಅವರು, ಅವರು ರಾಮಗೌಡರಿಗೆ ನನ್ನ ಜಮೀನ ಯಾವ್ದಾದ್ರು ಸ್ಕೂಲ್ ಶಾಲೆ ಮಾಡ್ರಪ್ಪ, ನನ್ನ ಜಮೀನು ಫ್ರೀ ಕೊಟ್ಬಿಡ್ತೀನಿ ಅಂತ ಹೇಳೋರು. ಹಂಗಾಗಿ ರಾಮಗೌಡನ ಇಟ್ಕೊಂಡು ಯಾಕೆ ಸರ್ ನಾವೊಂದು ಸ್ಕೂ ಇಲ್ಲಿ ಸ್ಕೂಲ್ ಮಾಡಬಾರ್ದು ಶ್ರೀಕಂಠನ ನೇತೃತ್ವದಲ್ಲಿ ಅಂತ. ಆಗ ಅವರು ಅದಕ್ಕೆ ಹೋಗ್ಬಿಟ್ರು. ಶ್ರೀಕಂಠ ತಕ್ಕ ಬಂದು ಹಿಂಗೆ ಶಾಲೆ ಮಾಡ್ತೀವಿ ಅಂತ ಹೇಳ್ದು. ಆಯ್ತು ಮಾಡೋಗ್ರು, ಜಾಗ ಸಿಕ್ಕಿರಿ ಅಂತ ಅಂದರು. ಸರಿ, ನಾವು ರಾಮೇಗೌಡರು ಮಂಡ್ಯಕ್ಕೆ ಹೋದೋ. ಆ ಜಡ್ ಪಿನಲ್ಲಿ ಸಿಂಗಾರಿಗೌಡರು ಅಂತ ಜಡ್ ಪಿ ಅಧ್ಯಕ್ಷರಾಗಿದ್ರು. ಇಲ್ಲಿ ಆಳಿಂಕೆರೆ ಶಿವರಾಮ ಆಗ ಜಡ್ ಪಿ ಮೆಂಬರ್ ಆಗಿದ್ರು. ಅವ್ರ ಹತ್ರಕ್ಕೆ ಹೋದು, ಸರ್ ಹಿಂಗೆ ಹಿಂಗೆ ಚುಂಚನಗಿರಿ ಹೆಸರಲ್ಲಿ ಶ್ರೀಕಂಠ.